ಎಲ್ಲರಿಗೂ ಸಾಯಂಕಾಲದ ಶುಭಾಶಯಗಳು. ನನ್ನ ಹೆಸರು ಅಶ್ವಿನಿ ರಾಜೀವ್ ಪಳಕೆ. ನಾನು 7ನೇ ತರಗತಿಯ ವಿದ್ಯಾರ್ಥಿನಿಯಾಗಿ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಅಲಗೂರಿನಲ್ಲಿ ಓದುತ್ತಿದ್ದೇನೆ. ಇದು ಡಿಸೆಂಬರ್ ತಿಂಗಳು. ಈ ತಿಂಗಳಲ್ಲಿ ಶ್ರೀನಿವಾಸ ರಾಮಾನುಜನ್ ಅವರ ಜನ್ಮದಿನ ಹಾಗೂ ರಾಷ್ಟ್ರೀಯ ಗಣಿತ ದಿನ ಇರುವುದರಿಂದ ನಾವು ಡಿಸೆಂಬರ್ ತಿಂಗಳಲ್ಲಿ ಹಲವಾರು ಚಟುವಟಿಕೆಗಳನ್ನು ನಡೆಸಿ ಇದು ಒಂದು ವಿಶೇಷ ತಿಂಗಳಾಗಿ ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ನಾನು ಇವತ್ತು ಭಿನ್ನರಾಶಿಯ ಗಣಿತದ ಮೂಲ ಅಂಶವಾದ ಭಿನ್ನರಾಶಿಯ ಬಗ್ಗೆ ಹೇಳುತ್ತೇನೆ. ಇವತ್ತು ನಾನು ಭಿನ್ನರಾಶಿಯ ಬಗ್ಗೆ ಹೇಳುತ್ತೇನೆ.
ಹ್ಞೂ ಹಾಂ.
ಭಿನ್ನರಾಶಿ ಎಂದರೆ ಒಂದು ಪೂರ್ಣ ವಸ್ತುವಿನಲ್ಲಿ ಸಮಭಾಗಗಳನ್ನಾಗಿ ಮಾಡಿ ಸಮವಾಗಿ ಹಂಚುವುದಕ್ಕೆ ಭಿನ್ನರಾಶಿ ಎನ್ನುವರು. ಉದಾಹರಣೆ 4ನೇ 2.
ಹಾಂ.
ಒಂದು ಪೂರ್ಣ ವಸ್ತುವಿನಲ್ಲಿ 4 ಭಾಗಗಳನ್ನಾಗಿ ಮಾಡಿ 2 ಭಾಗಗಳನ್ನು ಹಂಚುವುದು.
ಹ್ಞೂ.
ಯಾರಾದರೂ ಒಂದು ಭಿನ್ನರಾಶಿಯನ್ನು ಹೇಳ್ರಿ.
ಹ್ಞೂ.
10ನೇ 5.
10ನೇ 5.
ಹ್ಞೂ.
10ನೇ 5 ಇದು ಒಂದು ಭಿನ್ನರಾಶಿ.
5ನೇ 3.
5ನೇ 3.
ಹ್ಞೂ. ಹ್ಞೂ.
4ನೇ 2.
4ನೇ 2.
ಹಾಂ.
ಇವು ಎಲ್ಲವೂ ಭಿನ್ನರಾಶಿಗಳು. ಭಿನ್ನರಾಶಿಯನ್ನು ಗುರುತಿಸುವುದು. ಇದು ಒಂದು ಪೂರ್ಣ ವಸ್ತು. ಇದರಲ್ಲಿ ಎರಡನೆಯ ಒಂದು ಭಾಗವನ್ನು ಮಾಡಬೇಕು. ಇದು ಒಂದು ಪೂರ್ಣ ವಸ್ತು. ಇದರಲ್ಲಿ ನಾನು 2 ಭಾಗಗಳನ್ನಾಗಿ ಮಾಡುತ್ತೇನೆ. ಇವು 2 ಭಾಗಗಳಾದವು. ಇದಕ್ಕೆ ನಾನು ಒಂದು ಭಾಗಕ್ಕೆ ಬಣ್ಣ ಹಚ್ಚುತ್ತೇನೆ.
ಹ್ಞೂ. ಹ್ಞೂ. ಹ್ಞೂ.
ಇದು ಎರಡನೆಯ ಒಂದು ಎನ್ನುವರು.
ಹ್ಞೂ.
ಬಣ್ಣ ಹಚ್ಚಿದ ಭಾಗವನ್ನು ಅಂಶದಲ್ಲಿ ಬರೆಯುತ್ತಾರೆ. ಉಳಿದ ಭಾಗ ಮಾಡಿದ ಭಾಗಗಳನ್ನು ಛೇದದಲ್ಲಿ ಬರೆಯುತ್ತಾರೆ. ಇಂಥದ್ದೊಂದು ಯಾರಾದರೂ ಭಿನ್ನರಾಶಿಯನ್ನು ಹೇಳಬೇಕು.
ಹ್ಞೂ.
ಆಯತ.
ಹ್ಞೂ. ಹ್ಞೂ. ಭಿನ್ನರಾಶಿ ಹೇಳ್ರಿ.
ಭಿನ್ನರಾಶಿಯಲ್ಲಿ ವಿಧಗಳು 3: ಸಮಭಿನ್ನ ರಾಶಿ, ವಿಷಮ ಭಿನ್ನರಾಶಿ, ಮಿಶ್ರ ಭಿನ್ನರಾಶಿ.
ಹಾಂ.
ಸಮಭಿನ್ನ ರಾಶಿಯಲ್ಲಿ ಛೇದ ದೊಡ್ಡದಿದ್ದು ಅಂಶ ಚಿಕ್ಕದಿರುತ್ತದೆ. ಉದಾಹರಣೆಗೆ 4ನೇ 1. ಇಲ್ಲಿ ಛೇದ ದೊಡ್ಡದಿದೆ, ಅಂಶ ಚಿಕ್ಕದಿದೆ.
ಹ್ಞೂ.
ಇಂಥದ್ದು ಯಾರಾದರೂ ಒಂದು ಭಿನ್ನರಾಶಿಯನ್ನು ಹೇಳಬೇಕು.
ಹ್ಞೂ.
2ನೇ 1.
ಹ್ಞೂ.
ಎರಡನೆಯ 1.
ಮುಂದಿಂದ ಹೇಳಿ, ಮುಂದಿನ. ಹ್ಞೂ.
ಇದು ಒಂದು ಸಮಭಿನ್ನ ರಾಶಿ. ವಿಷಮ ಭಿನ್ನ ರಾಶಿ. ವಿಷಮ ಭಿನ್ನ ರಾಶಿಯಲ್ಲಿ ಛೇದ ಚಿಕ್ಕದಿದ್ದು ಅಂಶ ದೊಡ್ಡದಿರುತ್ತದೆ.
ಹಾಂ.
ಉದಾಹರಣೆ 5ನೇ 12. ಇಲ್ಲಿ ಛೇದ ಚಿಕ್ಕದಿರುತ್ತದೆ, ಅಂಶ ದೊಡ್ಡದಿರುತ್ತದೆ. ಇಂಥದ್ದು ಯಾರಾದರೂ ಒಂದು ಭಿನ್ನರಾಶಿಯನ್ನು ಹೇಳಿ.
ನೀವು ಯಾರಾದ್ರು? ಹಾಂ.
15ನೇ 10.
15ನೆಯ
ತಪ್ಪು. ನೆಕ್ಸ್ಟ್ ಮತ್ತೆ. ಹಾಂ.
10ನೇ 15.
ಹಾಂ, ರೈಟ್, ಬರೀ.
10ನೇ 15.
ಹ್ಞೂ. ಹ್ಞೂ. ನೆಕ್ಸ್ಟ್ ಮುಂದೆ.
ಇದು ಒಂದು ವಿಷಮ ಭಿನ್ನರಾಶಿ. ಮಿಶ್ರ ಭಿನ್ನರಾಶಿ. ಮಿಶ್ರ ಭಿನ್ನರಾಶಿಯಲ್ಲಿ ಪೂರ್ಣಾಂಕಗಳು ಬರುತ್ತವೆ ಮತ್ತು ಭಿನ್ನರಾಶಿಗಳು ಬರುತ್ತವೆ. 3 ಪೂರ್ಣಾಂಕ 1 ಎರಡನೆಯ 3 ಎರಡನೆಯ 1.
ಏ ಏ ಹ್ಞೂ.
ಇದು ಒಂದು ಮಿಶ್ರ ಭಿನ್ನರಾಶಿ. ಧನ್ಯವಾದಗಳು.